ಹಿಂದಿ ದಿವಸ್ ಯಾಕೆ ಕನ್ನಡ ದಿವಸ್ ಇಲ್ಲ?
ಹಿಂದಿ ಹೇರಿಕೆಗೆ, ಹಿಂದಿ ಹೇರಿಕೆಗೆ, ಬ್ಯಾಂಕ್ಗಳಲ್ಲಿ ಹಿಂದಿ ಹೇರಿಕೆಗೆ.
ಕೇವಲ ಬ್ಯಾಂಕ್ ಒಂದಕ್ಕೆ ಅಲ್ಲ, ಎಲ್ಲ ವಲಯದಲ್ಲೂ ಕೂಡ ಕೇಂದ್ರ, ಖಾಸಗಿ, ರಾಜ್ಯ, ಹೀಗೆ ಎಲ್ಲ ವಲಯಗಳಲ್ಲೂ ಕೂಡ ಇವು ಕನ್ನಡನೇ ಆಗಬೇಕು.
ಕೇಂದ್ರ ಕಚೇರಿ
ಬ್ಯಾಂಕಿಗೆ ಮಾತ್ರ ಸೀಮಿತವಾಗಿಲ್ಲ ಇದು.
ಭಾರತ ಸರ್ಕಾರ ತಗೊಂಡಿರ್ತಕ್ಕಂಥ ತೀರ್ಮಾನದ ವಿರುದ್ಧ ಈ ದಿನ ನಾವು ಬ್ಯಾಂಕ್ಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಇಲ್ಲೆಲ್ಲ ಸೇರಿದ್ದೀವಿ.
ಯಾವುದೇ ಕಾರಣಕ್ಕೂ ಹಿಂದಿ ದಿವಸನ್ನ ಆಚರಣೆ ಮಾಡಬಾರ್ದು.
ಆಯಾಯ ಪ್ರಾದೇಶಿಕವಾಗಿ ಆ ಮಣ್ಣಿನ ಭಾಷೆ ಆಗಿರುತ್ತೆ, ಅದಕ್ಕೆ ಆದ್ಯತೆಯನ್ನು ಕೊಡಬೇಕು.
ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀವಿ, ಆಗ್ಲಿಲ್ಲ ಅಂದ್ರೆ ನಮ್ಮದೇ ಆದಂಥ ಹೋರಾಟ ಇಲ್ಲಿ ಮಾಡೋಕ್ಕೆ ನಾವು ಯಾವತ್ತೂ ಸಿದ್ಧರಿದ್ದೀವಿ. ಹಿಂದಿ ಹೇರಿಕೆ ವಿರುದ್ಧ ಬ್ಯಾಂಕ್ನಲ್ಲಿ ಎಲ್ಲ ವ್ಯವಹಾರಗಳು ಕೂಡ ಮತ್ತು ಬ್ಯಾಂಕ್ ಚಲನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ವ್ಯವಹಾರಗಳು ಕೂಡ ಸಂಪೂರ್ಣವಾಗಿ ಕನ್ನಡದಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಇವತ್ತು State Bank of India, State Bank of Mysuru ಅಂತ ಇತ್ತು, ಇವಾಗ ಇಂಡಿಯಾ ಆಗಿದೆ. ಆ ಅಧಿಕಾರಿಗಳ ಮೇಲೆ ಇವತ್ತು ಎಲ್ಲ ಕನ್ನಡ ಪರ ಹೋರಾಟಗಾರರು ಇವತ್ತು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಸಂಪೂರ್ಣವಾಗಿ ಕನ್ನಡಮಯವಾಗಿರಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನು ಮಾಡಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಮನವಿಯನ್ನು ಸ್ವೀಕಾರ ಮಾಡಿ ಮೇಲಾಧಿಕಾರಿಗಳಿಗೆ ನಮ್ಮಿಂದ ಏನಾಗುತ್ತೋ ಅದನ್ನು ಮಾಡ್ತೀವಿ, ಮಿಕ್ಕಿದ್ದನ್ನು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ತರುವಂಥ ಕೆಲಸ ನಾವು ಮಾಡ್ತೀವಿ. ನಾವು ಕನ್ನಡಿಗರು, ನಮಗೂ ಆ ಬ ಆ ಒಂದು ನೋವಿದೆ, ಅದನ್ನು ಮೇಲಾಧಿಕಾರಿಗಳಿಗೆ ತರ್ತೀವಿ. ನೀವು ಕೊಟ್ಟಿರೋದು ಸಮಂಜಸವಾಗಿದೆ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀವಿ, ಆಗಲಿಲ್ಲ ಅಂದರೆ ನಮ್ಮದೇ ಆದಂಥ ಹೋರಾಟ ಇಲ್ಲಿ ಮಾಡೋಕ್ಕೆ ನಾವು ಯಾವತ್ತೂ ಸಿದ್ಧರಿದ್ದೀವಿ. ಕೇವಲ ಬ್ಯಾಂಕ್ ಒಂದಕ್ಕೆ ಅಲ್ಲ, ಎಲ್ಲ ವಲಯದಲ್ಲೂ ಕೂಡ ಕೇಂದ್ರ, ಖಾಸಗಿ, ರಾಜ್ಯ, ಹೀಗೆ ಎಲ್ಲ ವಲಯಗಳಲ್ಲೂ ಕೂಡ ಇವು ಕನ್ನಡನೇ ಆಗಬೇಕು.
ಕೇಂದ್ರ ಕಚೇರಿ
ಬ್ಯಾಂಕಿಗೆ ಮಾತ್ರ ಸೀಮಿತವಾಗಿಲ್ಲ ಇದು.
ಭಾರತ ಸರ್ಕಾರದ ನಿರ್ದೇಶನದಂಗೆ ಕೇಂದ್ರ ಕಚೇರಿ, ಆಡಳಿತ ಕಚೇರಿಗಳಲ್ಲಿ ಹಿಂದಿ ದಿವಸ್ ಆಚರಣೆಯನ್ನ ಮಾಡೋದಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ. ಹಿಂದಿ ದಿವಸ್ ಇದೆಯಲ್ಲ, ಇದು ಇಂಡೈರೆಕ್ಟ್ ಆಗಿ ಕನ್ನಡಿಗರ ಮೇಲೆ ಅಥವಾ ಪ್ರಾದೇಶಿಕ ಭಾಷೆಗಳ ಮೇಲೆ ಒಂದು ಒತ್ತಡವನ್ನು ಹೇರಿ ಹಿಂದಿಯನ್ನ ಬಲಾತ್ಕಾರವಾಗಿ ಒಂದು ಕಲಿಕೆಯನ್ನ ಶುರು ಮಾಡಿಸ್ಲಿಕ್ಕೆ ಭಾರತ ಸರ್ಕಾರ ತಗೊಂಡಿರ್ತಕ್ಕಂಥ ತೀರ್ಮಾನದ ವಿರುದ್ಧ ಈ ದಿನ ನಾವು ಬ್ಯಾಂಕ್ಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಇಲ್ಲೆಲ್ಲ ಸೇರಿದ್ದೀವಿ. ಹಿಂದಿ ದಿವಸ್ ಯಾಕೆ ಕನ್ನಡ ದಿವಸ್ ಇಲ್ಲ? ಇದು ಒಕ್ಕೂಟ ವ್ಯವಸ್ಥೆ ತಾನೆ. ಒಕ್ಕೂಟ ವ್ಯವಸ್ಥೆ ಒಳಗಡೆ ಕರ್ನಾಟಕ ನಿಮ್ಮ ಲೆಕ್ಕದಲ್ಲಿಲ್ವಾ, ತಮಿಳ್ನಾಡು ನಿಮ್ಮ ಲೆಕ್ಕದಲ್ಲಿಲ್ವಾ, ಆಂಧ್ರ ಇಲ್ವಾ? ಅಂದರೆ ಪ್ರತಿ ಭಾಷೆಯು ಆಯಾಯ ಪ್ರಾದೇಶಿಕವಾಗಿ ಆ ಮಣ್ಣಿನ ಭಾಷೆ ಆಗಿರುತ್ತೆ, ಅದಕ್ಕೆ ಆದ್ಯತೆಯನ್ನು ಕೊಡಬೇಕು. ಅದು ಆ ನಾಡಿನಲ್ಲಿ ಆಡಳಿತ ಭಾಷೆ ಆಗಿರಬೇಕು. ಅದನ್ನ ಭಾರತ ಸರ್ಕಾರ ನೀವು ನಡೆಸ್ಕೋಬೇಕು, ಒಪ್ಕೋಬೇಕು.
ಇವರೆಲ್ಲ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನಂತಂದ್ರೆ, ಕನ್ನಡ ಬಳಕೆಯನ್ನು ವ್ಯಾಪಕವಾಗಿ ನಾವು ಹೆಚ್ಚಿಸಬೇಕು, ಯಾವುದೇ ಚಲನ್ಗಳಲ್ಲಾಗ್ಲಿ ಅಥವಾ ಎ ಟಿ ಎಂಗಳಲ್ಲಾಗ್ಲಿ ಕನ್ನಡದ ಬಳಕೆ ಬರಬೇಕು, ಆಮೇಲೆ ಕ ಕನ್ನಡಿಗರನ್ನೇ ಹೆಚ್ಚಾಗಿ ಬ್ಯಾಂಕ್ಗಳಲ್ಲಿ ನೇಮಿಸಬೇಕು, ಅದರಿಂದ ಕನ್ನಡಿಗರಿಗೆ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ.
ಇವರ ಮನವಿಯನ್ನ ನಾವು ಸಂಪೂರ್ಣವಾಗಿ ಸಹಮತಿಯಿಂದ ಅದನ್ನ ಸ್ವೀಕರಿಸಿದ್ದೀವಿ. ಅದನ್ನ ಎಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಜಾಗಗಳಿಗೆ ನಮ್ಮ ಹಿರಿಯ ಮೇಲಾಧಿಕಾರಿಗಳಿಗೆ ಅದನ್ನ ನಾವು ತಲುಪಿಸೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಕನ್ನಡವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ಸಹಕರಿಸ್ತೀವಿ ಅಂತ ಈ ಮೂಲಕ ನಾನು ಎಲ್ಲರ ಮುಂದೆ ಹೇಳೋದಕ್ಕೆ.
ಓಕೆ.